ಸಚಿವ ತಂಗಡಗಿ ಹೇಳಿಕೆ ತಿರುಚಿ ವಿವಾದ ಸೃಷ್ಟಿಸಿದ ಬಿಜೆಪಿ: ಕೃಷ್ಣ ಇಟ್ಟಂಗಿ. ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಶಿವರಾಜ ತಂಗಡಗಿ ಅವರ ಹೇಳಿಕೆಯನ್ನ ತಿರುಚಿ ವಿವಾದ ಸೃಷ್ಟಿಸಿದ ಬಿಜೆಪಿ ನಡೆಯನ್ನ ಖಂಡಿಸುವುದಾಗಿ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಇಟ್ಟಂಗಿ ಹೇಳಿದರು. ಅವರು ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕಾರಟಗಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಸಚಿವ ಶಿವರಾಜ ತಂಗಡಗಿ ಅವರು 2 ಕೋಟಿ ಉದ್ಯೋಗ ಸೃಷ್ಟಿಸುತ್ತೇನೆ ಎಂದಿದ್ದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾತು ತಪ್ಪಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಲೂ ಮೋದಿ ಜಪ ಮಾಡುತ್ತಿರುವ ಯುವ ಜನತೆಯ ಕೆನ್ನೆಗೆ ಬಿಗಿದು ವಾಸ್ತವ ಏನೆಂಬುದನ್ನ ಮನವರಿಕೆ ಮಾಡಿಸಿ ಎಂದಿದ್ದಾರೆ. ಶಿವರಾಜ ತಂಗಡಗಿ ಅವರು ಆಡಿದ್ದು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ, ಈ ನಾಡಿನ ಯುವ ಜನತೆ ಉದ್ಯೋಗದ ಅವಕಾಶಗಳಿಂದ ವಂಚಿತರಾಗುತ್ತಿದ್ದಾರೆ. ಹೀಗಿದ್ದರೂ ಅವರನ್ನ ಈ ವಿಷಯದಿಂದ ಅನಗತ್ಯ ಹಾಗೂ ನಗಣ್ಯ ವಿಷಯಗಳ ಕಡೆ ಸೆಳೆದು ಅವರನ್ನ ಮತ್ತಷ್ಟು ದುಃಖ ಸ್ಥಿತಿಗೆ ತಳ್ಳುವ ಕೆಲಸವನ್ನ ಬಿಜೆಪಿ ಮಾಡುತ್ತಿದೆ. 2 ಕೋಟಿ ಉದ್ಯೋಗ ಸೃಷ್ಟಿಸುವ ಭರವಸೆ ನೀಡಿರುವ ಕುರಿತು ಬಿಜೆಪಿ ಚರ್ಚಿಸಬೇಕಿತ್ತು. ಅದು ಬಿಟ್ಟು ಸಚಿವರು ಸಾತ್ವಿಕ ಆಕ್ರೋಶದಲ್ಲಿ ನುಡಿದ ಮಾತಿಗೆ ತಪ್ಪಿದ್ರು. ಇನ್ನು ಮೋದಿ ಜಪ ಮಾಡುವ ಯುವ ಜನತೆಯ ಕೆನ್ನೆಗೆ ಬಿಗಿದು ವಾಸ್ತವ ಅರಿವು ಮೂಡಿಸಿ ಎಂಬ ಅಂಶವನ್ನೇ ಇಷ್ಟೇ ಮುಂದು ಮಾಡಿ ಇದು ವಿವಾದಾತ್ಮಕ ಹೇಳಿಕೆ ಎಂಬಂತೆ ಬಿಂಬಿಸುತ್ತಿರುವುದನ್ನು ನಾವು ಖಂಡಿಸುತ್ತೇವೆ ಎಂದರು. ಕಾಂಗ್ರೆಸ್ ಪಕ್ಷದ ಸೇವಾದಳದ ರಾಜ್ಯ ಉಪಾಧ್ಯಕ್ಷ ಜಾಕೀರ್ ಹುಸೇನ್ ಕಿಲೇದಾರ್ ಮಾತನಾಡಿ, ಪ್ರತಿ ಸಲ ಚುನಾವಣೆ ಸಂದರ್ಭದಲ್ಲಿ ಇಂತಹ ವಿಷಯಗಳನ್ನು ವಿವಾದಕ್ಕೆ ತಿರುಗಿಸುವ ಕೆಲಸವನ್ನ ಬಿಜೆಪಿ ಮಾಡ್ತಾ ಬಂದಿದೆ. ಬಿಜೆಪಿಗೆ ನಿಜವಾಗಿಯೂ ಹೊಣೆಗಾರಿಕೆ ಎಂಬುದೇನಾದರೂ ಇದ್ದರೆ ಇಂತಹ ಅಭಿವೃದ್ಧಿಪರ ವಿಷಯಗಳನ್ನು ಮುಂದಿಟ್ಟುಕೊಂಡು ಜನರ ಬಳಿ ಹೋಗಬೇಕು. ಅದನ್ನ ಬಿಟ್ಟು ಅಭಿವೃದ್ಧಿ ವಿಷಯಗಳನ್ನೇ ವಿವಾದದ ವಿಷಯಗಳನ್ನಾಗಿಸಲು ಮುಂದಾದರೆ ಜನ ಅವರಿಗೆ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಗಲಬಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಕಾಟನ್ ಪಾಷಾ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಕ್ಬರ್ ಪಲ್ಟನ್ ಉಪಸ್ಥಿತರಿದ್ದರು.